ಬೆಳ್ತಂಗಡಿ ತಾಲೂಕು ಚಾರ್ಮಾಡಿ ಮೃತ್ಯುಂಜಯ ಹೊಳೆ ಬದಿಯಲ್ಲಿ ನಿನ್ನೆ ಬೆಳಿಗ್ಗೆ ಗೋಮಾತೆಯ ಅವಶೇಷಗಳನ್ನು, ತಲೆಯನ್ನು ಕಡಿದು ಮತ್ತು ಅದರ ಅವಶೇಷಗಳನ್ನು ನದಿಯ ಬದಿಯಲ್ಲಿ ಹಾಕಿ ಹಿನ್ ನಮ್ಮ ಭಾವನೆಗಳಿಗೆ ಧಕ್ಕೆ ತಂದಂಥ ಮತಾಂಧರನ್ನು ಬಂಧಿಸಬೇಕು ಅಂತೇಳಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗೆ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಲಿಕ್ಕೆ ಸಲುವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮೃತ್ಯುಂಜಯ ಹೊಳೆ ನೇತ್ರಾವತಿ ನದಿಗೆ ಬಂದು ಸೇರ್ತದೆ, ಕೊನೆಗೆ ಅದು ನೇತ್ರಾವತಿ ನದಿಯಾಗಿ ಹರಿತದೆ. ಒಟ್ಟು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರಬೇಕು ಮತ್ತು ನಮ್ಮ ಏನು ನಾವು ಆರಾಧನೆ ಮಾಡಿಕೊಂಡು ಬರ್ತಿದ್ದೇವೆ ಗೋಮಾತೆಯನ್ನು, ಅದನ್ನು ವಧೆ ಮಾಡೋದ್ರ ಮುಖಾಂತರ ನಮ್ಮ ಭಾವನೆಗಳಿಗೆ ಧಕ್ಕೆ ತರಬೇಕನ್ನೋ ದೃಷ್ಟಿಯಿಂದ ಈ ಕೃತ್ಯವನ್ನು ಮಾಡಿದ್ದಾರೆ ಅಂತೇಳಿ ನಾವು ಭಾವಿಸ್ತಿದ್ದೇವೆ. ರಾಜ್ಯದಲ್ಲಿ ಗೋಹತ್ಯೆ ಪ್ರತಿಬಂಧಕ ಕಾಯ್ದೆ ಈಗಲೂ ಇದೆ. ಅದರಲ್ಲಿ ಅವರನ್ನು ಬಂಧಿಸಬೇಕು, ಆ ಕಾಯ್ದೆ ಪ್ರಕಾರ ಬಂಧಿಸಬೇಕು, ಆ ಮುಖಾಂತರ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಿದ್ದೇವೆ. ಮತ್ತೊಂದು, ಈ ನದಿ ಧರ್ಮಸ್ಥಳಕ್ಕೆ ಬಂದು ಸೇರೋದ್ರಿಂದಾಗಿ ಧರ್ಮಸ್ಥಳ ನೇತ್ರಾವತಿ ನದಿಯಲ್ಲಿ ಯಾರೆಲ್ಲ ಸ್ನಾನ ಮಾಡ್ತಾರೋ ಅವರ ಭಾವನೆಗಳು ದಟ್ ಧಕ್ಕೆ ತರಬೇಕು. ಮತ್ತು ಈಗಾಗಲೇ ಈಗಾಗಲೇ ಮಳೆ ನಿಂತು ಸ್ವಲ್ಪ ಸಮಯ ಆದರೂ ಕೂಡ ನದಿಯ ನೀರು ತುಂಬ ಕಡಿಮೆ ರೀ ಕಡಿಮೆಯಲ್ಲಿ ಹರಿತಾ ಇದೆ. ಈಗಲೇ ಅಯ್ಯಪ್ಪ ಮಾಲಾಧಾರಿಗಳು ಹೊಳೆ ಬದಿಯಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡ್ತಾರೆ. ಎಷ್ಟು ನದಿ ಪಾತ್ರದಲ್ಲಿ ನದಿಯ ಬದಿಯಲ್ಲಿರುವಂಥವರು ಆ ನದಿಯ ನೀರನ್ನೇ ಬಳಕೆ ಮಾಡ್ತಾರೆ. ಇಂಥವರೆಲ್ಲರಿಗೂ ಕೂಡ ಅದು ವಿಷಕಾರಿಯಾಗಿ ಅದು ಆಗ್ತದೆ. ಆ ಮುಖಾಂತರ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗಿದೆ. ಇದನ್ನು ಕೂಡಲೇ ಯಾರು ಇದರ ಕೃತ್ಯವನ್ನು ಎಸಗಿದಾರೋ ಅವರನ್ನು ಕೂಡಲೇ ಬಂಧಿಸಬೇಕು. ಮತ್ತು ಆ ಆಸುಪಾಸಿನಲ್ಲಿ ಎಲ್ಲಿ ಕಸಾಯಿಖಾನೆ ಇದೆಯೋ ಅವರನ್ನು ಪೊಲೀಸ್ ಇಲಾಖೆ ಕೂಡಲೇ ಪತ್ತೆ ಹಚ್ಚಿ, ನಾವು ಗೇಟ್ಗಳಲ್ಲಿ ಅಥವಾ ಹೀಗೆ ರಸ್ತೆಗಳಲ್ಲಿ ಗೋವುಗಳನ್ನು ಸಾಗಾಟ ಮಾಡ್ತಾ ಇರಬೇಕಾದ್ರೆ ನಿಲ್ಲಿಸಿದ್ರೆ ಹೇಳಿದ್ರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ ನಾವು ಅದರ ಬಗ್ಗೆ ಕ್ರಮ ತಗೊಳ್ತೇವೆ ಅಂತೇಳಿ. ಮೊನ್ನೆ ಮೊನ್ನೆ ತಾನೇ ತಾನೇ ಚಾರ್ಮಾಡಿ ಗೇಟಿಂದ ಪಾಸಾಗಿ ಉಜಿರೆಗೆ ಗೋಮಾತೆ ಗೋಮಾತೆಯನ್ನು ಹಿಂಸಾತ್ಮಕ ರೀತಿಯಲ್ಲಿ ತಗೊಂಡು ಬರ್ತಾ ಇದ್ರು. ನಾವು ಉಜಿರೆಯಲ್ಲಿ ತಡೆದೆವು. ಆದರೆ ಅವ್ರ ಹತ್ರ ಕೇಳಿದಾಗ ಚಾರ್ಮಾಡಿ ಗೇಟ್ನಲ್ಲಿ ಆ ಗೋವುಗಳನ್ನು ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಹಾಗಾದ್ರೆ ಪೊಲೀಸ್ ಇಲಾಖೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ತಾ ಇದೆ? ಹಾಗಾದ್ರೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯವರು ಅದನ್ನು ಬಿಡ್ತಾ ಇದ್ದಾರೆ. ನಾವು ಅದರ ಬಗ್ಗೆ ನಿಲ್ಲಿಸ್ತೇವೆ ಅಂತ ಹೇಳಿದ್ರೆ ನೀವು ನಿಲ್ಲಿಸಬಾರ್ದು, ನಾವು ತಗೊಳ್ತೇವೆ ಅಂತ ಹೇಳ್ತೇವೆ. ಇನ್ನು ಮುಂದಕ್ಕೆ ನಾವು ಪೊಲೀಸ್ ಇಲಾಖೆಯನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಮುಂದಕ್ಕೆ ಇಂಥದ್ದು ನಡೆದರೆ ಯಾವ ಇಲಾಖೆಗೆ ನಾವು ಮಾಹಿತಿಯನ್ನು ಕೊಡದೆ ನಾವು ನೇರ ಕಾರ್ಯಾಚರಣೆ ಮಾಡ್ತೇವೆ. ಆ ಮುಖಾಂತರ ಮುಂದಕ್ಕೆ ಯಾವುದಾದ್ರೂ ಅಹಿತಕರ ಘಟ ಘಟನೆಗಳು ನಡೆದರೆ ನಮ್ಮ ತಾಲೂಕಲ್ಲಿ ಶಾಂತಿ ಭಂಗ ಆದರೆ ನೇರ ಹೊಣೆಗಾರಿಕೆ ಪೊಲೀಸ್ ಇಲಾಖೆಯದ್ದು. ಆ ಕಾರಣಕ್ಕೆ ಸಲುವಾಗಿ ನಾವು ಪೊಲೀಸ್ ಇಲಾಖೆಯನ್ನು ಆಗ್ರಹ ಮಾಡೋದಕ್ಕೆ ಮುಖಾಂತರ ಇವತ್ತಿನ ಏನು ನಿನ್ನೆ ನಡೆದಂಥ ಘಟನೆಯನ್ನು ಇವತ್ತು ಒಂದು ಮೂರ್ನಾಲ್ಕು ದಿವಸದೊಳಗಡೆ ಬಂಧಿಸಬೇಕು. ನಾಳೆ ಸೋಮವಾರ ಒಳಗಡೆ ಬಂಧಿಸುತ್ತೆ ಅಂದರೆ ನಾವು ಬೃಹತ್ ಪ್ರತಿಭಟನೆ ನಾವು ಮಾಡಲಿಕ್ಕಿದ್ದೇವೆ.
ನಂತರ ಎಲ್ಲೆಲ್ಲಿ ಕಸಾಯಖಾನೆಗಳಿದೆಯೋ, ಅಲ್ಲೆಲ್ಲಿ ಗೋವಧೆ ನಡೀತಾ ಇದೆಯೋ, ಯಾರ್ಯಾರು ಗೋವಧೆ ಗೋಗಳನ್ನು ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ, ನೇರ ಬಜರಂಗ ದಳದ ಕಾರ್ಯಕರ್ತರೇ ನಾವು ದಾಳಿ ಮಾಡಲಿಕ್ಕಿದ್ದೇವೆ ಅಂತೇಳಿ ನಾವು ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೇವೆ. ನಮಗೆ ಕೂಡ ಪೊಲೀಸ್ ಇಲಾಖೆಯ ಬಗ್ಗೆ ಇದೇ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ನಾವು ಎಲ್ಲೆಲ್ಲಿ ಕಸಾಯಖಾನೆ ಇದೆ ಅಂತೇಳಿ ಅವರು ಪೊಲೀಸ್ ಇಲಾಖೆಗಳಿಗೆ ತಿಳಿಸಿದ್ದೇವೆ. ಆದರೆ ಕಸಾಯಖಾನೆ ನಿರಂತರವಾಗಿ ನಡೀತಾ ಇದೆ, ಪೊಲೀಸ್ ಇಲಾಖೆ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಮತ್ತು ನಮಗೆ ಕಣ್ಣೆದುರೇ ಇದೆ, ಮೊನ್ನೆ ಗೇಟನ್ನು ದಾಟಿ ದ ದನಗಳನ್ನು ಸಾಗಿಸ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಎಲ್ಲಿ ತನಿಖೆ ಮಾಡಿದ್ದಾರೆ? ಈಗಾಗಲೇ ಈ ಘಟನೆ ಬಗ್ಗೆ ವಿಭಾಗ ಸಂಚಾಲಕರು ಮತ್ತೆ ಬಜರಂಗ ದಳದ ವಿಭಾಗ ಕಾರ್ಯಕರ್ತರು ಇವಾಗ ಕಮಿಷನರ್ನ ಭೇಟಿ ಮಾಡಿದ್ದಾರೆ. ಈಗಾಗಲೇ ಕಮಿಷನರ್ ಆಫೀಸಲ್ಲಿ ಇದ್ದಾರೆ. ಅವರು ಕೂಡ ಅಲ್ಲಿ ಎಸ್ ಪಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಕೂಡಲೇ ಇದನ್ನ ಈ ದಕ್ಷಿಣ ಕನ್ನಡದ ಎಲ್ಲೆಲ್ಲಿ ಕಸಾಯಖಾನೆಗಳಿದೆಯೋ ಅಲ್ಲಿ ಚಾರ್ಮಾಡಿ ಘಟನೆ ಆಧಾರವಾಗಿ ಇಟ್ಕೊಂಡು ಎಲ್ಲಿ ಕೂಡಲೇ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಪೊಲೀಸ್ ಇಲಾಖೆ ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು. ಯಾಕೆ ನಾಳೆ ತಾಲೂಕಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದ್ರೆ ಸಂಘಟನೆ ಹೊಣೆಗಾರರಲ್ಲ, ನೇರ ಪೊಲೀಸ್ ಇಲಾಖೆ ಹೊಣೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ.
ನಿಮ್ಮದು ಹೋರಾಟ ತಾಲೂಕು ಮಟ್ಟದ ಹೋರಾಟ, ಜಿಲ್ಲಾ ಮಟ್ಟದ ಹೋರಾಟ?
ಈ ಮೊದಲಿಗೆ ನಾವು ತಾಲೂಕು ಮಟ್ಟದ ಹೋರಾಟ ನಡೆಸಲಿಕ್ಕಿದ್ದೇವೆ. ಯಾಕಂತ ಹೇಳಿದ್ರೆ ಚಾರ್ಮಾಡಿಲಿ ಏನು ದೊಡ್ಡ ಪ್ರಮಾಣದಲ್ಲಿ ಒಂದು ಏಳೆಂಟು ದನಗಳ ತಲೆ ಮತ್ತೆ ಅದರ ತ್ಯಾಜ್ಯವನ್ನು ಬಿಸಾಡಿದ್ದಾರೆ. ಹಾಗಾದ್ರೆ ದೊಡ್ಡ ಪ್ರಮಾಣದಲ್ಲಿ ಕಸಾಯಖಾನೆ ಇದೆ ಅಂತ ಅರ್ಥ ಆಯ್ತು. ಕೂಡಲೇ ತಾಲೂಕಿನಲ್ಲಿ ಎಲ್ಲೆಲ್ಲಿ ಕಸಾಯಖಾನೆ ಇದೆ ಅದನ್ನು ಕೂಡಲೇ ನಿಲ್ಲಿಸಬೇಕು. ಪೊಲೀಸ್ ಇಲಾಖೆ ವಿಶೇಷ ಕಾರ್ಯಪಡೆ ನಡೆಸಿ ಮಾಡಿ ಅದನ್ನ ನಿಲ್ಲಿಸಬೇಕು ಅಂತೇಳಿ ನಾವು ಆಗ್ರಹ. ನಾವು ತಾಲೂಕು ಮಟ್ಟದಲ್ಲಿ ಮೊದಲ ಇದು ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ. ನಾವು ನಾವು ಹಿಂದೂ ಯುವಕರು ಅಂತ ಹೇಳ್ಕೊಂಡು ಮೊನ್ನೆ ನಿಮಗೆ ಗೊತ್ತಿರೋ ಸೂರ್ಯದ ಹತ್ರ ಒಬ್ರು ದನ ಸಾಗಿಸ್ಕೊಂಡು ಹೋಗೋ, ನಾವು ದನ ಯಾರೆಲ್ಲ ಸಾಗಿಸ್ತಾರೆ ಹಿಂದೂ ಹೆಸರಿದ್ದ ಕೂಡಲೇ ನಾವು ಅದನ್ನು ಯಾರನ್ನು ಬಿಟ್ಟು ಬಿಡಲಿಲ್ಲ. ಕೂಡಲೇ ಅವರಿಗೆ ಪೊಲೀಸ್ನವರಿಗೆ ತಿಳಿಸುವಂಥದ್ದು, ಅವ್ರ ಮೇಲೆ ಕಂಪ್ಲೇಂಟ್ ಮಾಡುವಂಥದ್ದು ಮಾಡಿದ್ದೇವೆ. ಮೊನ್ನೆ ಸುಳ್ಯದಲ್ಲಿ ಒಂದು ಘಟನೆ ಆಯಿತು. ಕೂಡಲೇ ಅವರನ್ನು ಪೊಲೀಸ್ ಬಂಧಿಸುವಂಥ ವ್ಯವಸ್ಥೆಗಳನ್ನು ಮತ್ತೆ ಅಲ್ಲಿ ಅಲ್ಲೇ ಕೂಡಲೇ ಎಫ್ ಐ ಆರ್ ಮಾಡಿ ಅವರು ದನಗಳನ್ನು ಮತ್ತೆ ವಾಹನವನ್ನು ಜಪ್ತಿ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದು ಯಾರಿಗೂ ಕೂಡ ಯಾರು ಅಕ್ರಮ ಗೋ ಸಾಗಾಟ ಮಾಡ್ತಾರೆ ಯಾರನ್ನು ಕೂಡ ಬಿಡುವ ಪ್ರಶ್ನೆ ಇಲ್ಲ. ಯಾರು ಅವರನ್ನು ನಾವು ಹಿಂದೂಗಳಂತೇಳಿ ಭಾವಿಸುವುದೇ ಇಲ್ಲ. ಯಾಕಂದ್ರೆ ಹಿಂದೂ ಹೆಸರಿಂಟು ಇಟ್ಟುಕೊಂಡ ಕೂಡಲೇ ಅವರು ಯಾವಾಗಲೂ ಹಿಂದೂ ಆಗ್ಲಿಕ್ಕಿಲ್ಲ. ನಮ್ಮ ಭಾವನೆಗಳಿಗೆ, ಗೋಮಾತೆಗೆ ಅವರು ಅನ್ಯಾಯ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಅದನ್ನು ನಾವು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ.
ಕೆಲವು ಗೋಸಾ.
ಕೆಲವು ಇಂಥದ್ದು ಕೂಡ ನಮಗೆ ಮಾಹಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಸುಮಾರು ವಾಹನಗಳನ್ನು ನಮ್ಮವ್ರ ಕಡೆ ತಗೊಳ್ತಾರೆ, ಆದರೆ ಯಾವುದೋ ನೇಮ್ ಪ್ಲೇಟನ್ನು ಚೇಂಜ್ ಮಾಡೋದಿಲ್ಲ ಅವರು, ಹಾಗೆ ಇರ್ತದೆ. ಓನರ್ ಯಾರು ಅಂತ ಕೇಳಿದ್ರೆ ಮುಸ್ಲಿಂ, ಗಾಡಿ ಹೆಸರೆಲ್ಲ ನಮ್ಮವ್ರ ಹೆಸರು ಇರ್ತದೆ. ಇಂಥದ್ದು ಕೂಡ ನಾವು ಅದನ್ನು ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಯಾರೆಲ್ಲ ಮುಸ್ಲಿಂ ಓನರ್ಸ್ ಇದ್ದಾರೆ, ನಮ್ಮ ದೇವರುಗಳ ಹೆಸರುಗಳು ಇದೆ, ಅದರಲ್ಲಿ ಅಕ್ರಮಗಳಿಗಿಂತ ಬಾ ಇಂಥದಕ್ಕೆ ಅವರು ಶಾಮೀಲ್ ಮಾಡ್ತಾ ಇದ್ದಾರೆ ಈ ಗಾಡಿಗಳನ್ನು. ನಮ್ಮವರು ಗಾಡಿಯನ್ನು ಕೊಡೋರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ಗಾಡಿಯನ್ನು ಕೊಡಬೇಕಂತಾದ್ರೆ ಯಾರಿಗೆ ಗಾಡಿಯನ್ನು ಕೊಡ್ತಿದ್ದೇವೆ, ನಮ್ಮ ನಾವೇನು ಹೆಸರನ್ನು ಬಳಸಿದ್ದೇವೆ ಅದನ್ನು ಪೂರ ಅಳಿಸಿ ಕೊಡ್ಬೇಕು ಅವರು. ಮತ್ತು ಅಂತ ಯಾರಾದರೂ ಅಂತ ತೆಗೋ ಇದು ಮಾಡಿದ್ರೆ ನಾವು ಅವ್ರ ಮೇಲೆ ಕೂಡ ಕೇಸ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಸಾಕ್ಲಿಕ್ಕೆ ತಗೊಂಡು ಹೋಗುವಂಥದ್ದು ಸರ್ಕಾರದ ಕಾನೂನು ಪ್ರಕಾರ ಪರ್ಮಿಷನ್ ಮಾಡಿಯೇ ತಗೊಂಡು ಹೋಗ್ಬೇಕು ಅಂತ ಹೇಳಿ. ಪರ್ಮಿಷನ್ ಇದ್ರೆ ಯಾವ್ದು ಯಾರು ಕೂಡ ನಾವು ಅದನ್ನು ಮಾತಾಡಿಸ್ಲಿಕ್ಕೆ ಹೋಗುದಿಲ್ಲ. ಪರ್ಮಿಷನ್ ಇಲ್ಲ ತಗೊಂಡು ಹೋಗ್ತಾರೆ ಅಂತಂದ್ರೆ ಸಂಜೆ ಆರು ಗಂಟೆ ಮೇಲೆ ತಗೊಂಡು ಹೋಗ್ತಾರೆ ತಗೊಂಡು ಹೋಗ್ತಾರೆ ಅಂತಂದ್ರೆ, ಅಥವಾ ಒಂದೇ ಪಿಕಪ್ ಅಲ್ಲಿ ಐದಾರು ತಗೊಂಡು ಹೋಗ್ತಾರೆ ಅಂತ ಇದ್ರೆ, ಮತ್ತೆ ಈಗ ಹೋರಿಕರುಗಳನ್ನು ಸಾಕ್ಲಿಕ್ಕೆ ತಗೊಂಡು ಹೋಗೋರು ಭಾರಿ ಕಡಿಮೆ. ಒಂದು ಹಸು ನಾಲ್ಕು ಹೋರಿಕರು ತಗೊಂಡು ಹೋಗ್ಬೇಕಾದ್ರೆ ಹೇಳುವಂಥದ್ದು ನಾನು ಸಾಕ್ಲಿಕ್ಕೆ ಅಂತೇಳಿ ಹಸುವಿನ ನೆಪದಲ್ಲಿ ಹೋರಿಕರುಗಳನ್ನು ಕೂಡ ಕಸಾಯಿಖಾನೆಗೆ ಸೇರಿಸ ಸೇರಿಸುವಂಥದ್ದು. ಇದಕ್ಕೆ ಸಲುವಾಗಿ ನಾವು ಅಂಥ ಘಟನೆಗಳು ನಾವು ನಿಲ್ಲಿಸಿದ್ದೇವೆ. ಆದರೆ ಹೇಳಬೇಕಾದ್ರೆ ಹೇಳ್ತಾರೆ ನಾವು ಸಾಕ್ಲಿಕ್ಕೆ ತಗೊಂಡು ಹೋಗು ಅಂತೇಳಿ. ಅದು ಖಂಡಿತವಾಗಿ ಸಾಕ್ಲಿಕ್ಕೆ ತಗೊಂಡು ಹೋಗೋದಲ್ಲ, ಅದು ಕಸಾಯಿಖಾನೆಗೆ ತಗೊಂಡು ಹೋಗುವಂಥದ್ದು. ಈಗ ಮತ್ತೆ ಮಲೆನಾಡು ಗಿಡ್ಡಗಳು ಅದನ್ನು ನಾವು ಸಾಕ್ಲಿಕ್ಕೆ ತಗೊಂಡು ಹೋಗ್ತೇವೆ ಅಂತೇಳಿ. ಮಲೆನಾಡು ಗಿಡ್ಡ ಹಸು ಆದ್ರೂ ಪರವಾಗಿಲ್ಲ, ಮಲೆನಾಡು ಗಿಡ್ಡ ಒಂದು ಹಸು ನಾಲ್ಕು ಹೋರಿಕರು, ಅಲ್ಲಿ ದೊಡ್ಡ ದೊಡ್ಡ ಹೋರಿಗಳು. ಈಗಿನ ಕಾಲದ ಯಾರು ಹೋರಿಗಳು ಸಾಕುವವರಿಲ್ಲ, ಆದರೂ ಕೂಡ ಅದನ್ನು ನಾವು ಸಾಕ್ಲಿಕ್ಕೆ ತಗೊಂಡು ಹೋಗೋದು ತಗೊಂಡು ಹೋಗ್ತಾರೆ. ಅಂಥವು ನಾವು ಖಂಡಿತವಾಗಿ ನಿಲ್ಲಿಸ್ತೇವೆ ಮತ್ತು ಪೊಲೀಸ್ನವರಿಗೆ ನಾವು ಮಾಹಿತಿಯನ್ನು ಕೊಡ್ತೇವೆ. ಯಾರು ಕೂಡ ಅದು ಪರ್ಮಿಷನ್ ಕೂಡ ಮಾಡೇ ತಗೊಂಡು ಹೋಗ್ತಿದ್ದಾರೆ, ಪರ್ಮಿಷನ್ ಕೊಡ್ತಾ ಇಲ್ಲ. ನಾವು ಪಶುಸಂಗೋಪನೆ ಇಲಾಖೆ ಕೂಡ ನಾವು ಕಳಸಲ್ಲಿ ಕೂಡ ಭೇಟಿ ಮಾಡಿದ್ದೆವು. ಇನ್ನು ಮುಂದಕ್ಕೆ ನಾವು ಅವ್ರಿಗೆ ಕೂಡ ಅವರ ಆಫೀಸ್ ಎದುರುಗಡೆ ಪ್ರತಿಭಟನೆ ಮಾಡುವಂಥ ಅನಿವಾರ್ಯತೆ ಬರ್ಬೋದು. ಯಾಕಂತ ಹೇಳಿದ್ರೆ ಸರಿಯಾಗಿ ವಿಚಾರಣೆ ಮಾಡದೆ ಮೊನ್ನೆ ಚಾರ್ಮಾಡಿಯಿಂದ ಏನು ಒಂದು ಪಿಕಪ್ನಲ್ಲಿ ದನಗಳು ಸಾಗಿ ತಗೊಂಡು ಬಂದಿದ್ರ, ಅದರಲ್ಲಿ ಒಂದು ಜರ್ಸಿ ಮತ್ತು ಎರಡು ಹೆಣ್ಣು ಕರು, ಒಂದು ಹೋರಿಕರು ಅಂತಿತ್ತು ಪರ್ಮಿಷನಲ್ಲಿ. ಗಾಡಿಯಲ್ಲಿರುವಂಥ ದನಗಳೇ ಬೇರೆ, ಆದರೆ ಇವರು ಪರ್ಮಿಷನ್ ಕೊಡಬೇಕಾದ್ರೆ ಅದರ ಫೋಟೋಸ್ ಯಾವ್ದು ನೋಡೋದೇ ಇಲ್ವ? ಹಾಗಾದರೆ ಪರ್ಮಿಷನ್ ಜೊತೆ ಜೊತೆಗೆ ಫೋಟೋ ಅಡ್ಜಸ್ಟ್ ಮಾಡಿಯೇ ಪರ್ಮಿಷನ್ ಕೊಡಬೇಕು ಅಂತೇಳಿ ನಾವು ಅವ್ರಿಗೆ ಕೂಡ ಆಗ್ರಹ ಮಾಡ್ತಿದ್ದೇವೆ,
ಮತ್ತೊಂದು, ಈಗ ಗೋ ಡಾಕ್ಟ್ರುಗಳು ಈಗ ಅಲ್ಲಿ ಐನೂರು ರೂಪಾಯಿ ಕೊಟ್ಟರೆ, ಒಂದು ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಮಾಮೂಲಿಯಾಗಿ ಅವರು ಲೆಟ್ರೇ ಸೈನ್ ಹಾಕಿ ಕೊಡ್ತಾರೆ ಡಾಕ್ಟ್ರು. ಅದನ್ನು ಇವರೇ ಭರಿಸುವುದು ಅಲ್ಲಿ ಹೋಗಿ, ಯಾವ ಯಾವ ಕಲ್ಲರು ಯಾವ ದನ ಎಲ್ಲ ಗೋ ಸಾಗಾಟ ಮಾಡ್ತಾರೆ ಅವರೇ. ಅದರ ವಿರುದ್ಧ ಸಹ ಎರಡು ನಾಲ್ಕು ನಾಲ್ಕು ಸಾರಿ ಮನವಿ ಕೊಟ್ಟಿದ್ದೆವು ಗೋ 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 ಇಲಾಖೆಗೆ. ಆದರೂ ಅದರ ಬಗ್ಗೆ ಯಾವುದು ಕ್ರಮ ತಗೊಳ್ತಿಲ್ಲ. ಅದರ ಬಗ್ಗೆ ಹೋರಾಟ ಮಾಡ್ತೇವೆ. ಅದು ಈಗ ಮಾಹಿತಿ ಇದೆ ನಮಗೆ, ಕೆಲವು ಕಡೆ ಈಗ ಕಾಡುಗಳಲ್ಲಿ ನದಿ ಬದಿಯಲ್ಲಿ ಮಾಡ್ತಿದ್ದಾರೆ, ಕೆಲವು ಕಡೆ ಮಾಹಿತಿ ಇದೆ ಒಂದು ನಾಲ್ಕೈದು. ಆದರೆ ನಮಗೆ ಸರಿಯಾದ ದಾಖಲೆ ಇಲ್ಲ, ನಾವು ಹೋಗುವಾಗ ಅಲ್ಲಿ ಇರುವುದಿಲ್ಲ. ಸುಮಾರು ಸರಿ ಹೋದ್ವಿ, ಆದರೂ ನಾವು ದಾಳಿ ಮಾಡ್ತೇವೆ, ಮಾಡಿ ಮಾಡ್ತೇವೆ. ಅದನ್ನು ಯಾವ ರೀತಿ ಯಾರು ಮಾಡಿದ್ರು ಅದಕ್ಕೆ ನಮ್ಮ ಬೆಂಬಲ ಇಲ್ಲ. ಹಿಂದೂಗಳು ಮಾಡಲಿ ಯಾರು ಮಾಡಲಿ ಅದಕ್ಕೆ ಗ್ಯಾರಂಟಿ ನಮ್ಮ ಬೆಂಬಲ ಇಲ್ಲ. ಯಾರು ಮಾಡಿದ್ರು ಅವ್ರಿಗೆ ನಾವು ಹೋರಾಟ ಮಾಡ್ತೇವೆ, ಅವರಿಗೆ ತಕ್ಕ ಶಿಕ್ಷೆ ಆಗುವಾಗೆ ನಾವು ಗಮ ಇದು ಕಾನೂನು.
ಮತ್ತೊಂದು ಮತ್ತೊಂದು ಆರೋಪ ನೀವು ಹೇಳಿದಾಗೆ, ಈಗ ಕಸಾಯಿಖಾನೆ ನಡೆಸುವವರು ಬೇರೆ ಧರ್ಮದವರು ಅಂತ ಇಟ್ಟುಕೊಳ್ಳುವ, ಈಗ ಕಸಾಯಿಖಾನೆಗಳಿಗೆ ದನವನ್ನು ಕೊಡುವವರು ಹಿಂದೂ ಹಿಂದೂ ಬ್ರೋಕರ್ಗಳ ಮೂಲಕ ಅವರು ದನವನ್ನು ಕಸಾಯಿಖಾನೆಗೆ ಸಾಗಿಸ್ತಾರೆ ಅಂತ ಹೇಳಿ.
ಅದು ಈಗ ನಮ್ಮ ಕಡೆ ಕೆಲವು ಈ ದ ಗದ್ದೆ ಬದಿಯಲ್ಲಿ ದನವನ್ನು ಸಿಂಗಲ್ ಆಗಿ ಎರಡು ಮೂರು ಜನ ಹಿಂದೂಗಳು ಕರ್ಕೊಂಡೋಗಿ ಸಾಹೇಬರಿಗೆ ತಲುಪಿಸ್ತಾರೆ. ಅದು ಗಮನಕ್ಕಿದೆ. ಆದರೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ. ಆದರೂ ಹಾಗೆ ಅವರಿಗೆ ಹೋಗಿ ಬೆದರಿಕೆ ಹಾಕಿ ನಾವು ಬರ್ತಾ ಇದ್ದೇವೆ, ಅಂದರೆ ನೀವು ಆ ಥರ ಮಾಡಬೇಡಿ, ಸಮಸ್ಯೆ ಇದೆ ಅಂತೇಳಿ.
ಎಚ್ಚರಿಕೆ ಕೊಡ್ತೇವೆ.
ಹಾಗೆ.
ಅದನ್ನು
ಅಂದರೆ ಹಾಗೆ ಹಾಗೆ ನೀವು ತಾರತಮ್ಯ ಮಾಡಿ ಏನಾದರೂ, ಅಥವಾ ಹಿಂದೂಗಳೇ ಅದರಲ್ಲಿ ಭಾಗಿಯಾದರೆ ಅವರಿಗೆ ಸಡಿಲ ಧೋರಣೆಯನ್ನು ಮಾಡಿದರೆ ಅಂಥದ್ದು ಜಾಸ್ತಿ ಆಗ್ತದೆ ಅಂತೇಳಿ.
ಇಲ್ಲ ಇಲ್ಲ ಅಂಥದ್ದು ಯಾಕ ಅಲ್ಲ, ಯಾಕಂತ ಹೇಳಿದ್ರೆ ನೀವು ಹೇಳಿದಾಗೆ ಈಗಲೇ ಬ್ರೋಕರ್ಗಳನ್ನು, ಅದೇ ಗಾಡಿಗಳನ್ನು, ಹಿಂದೂಗಳ ಗಾಡಿಯನ್ನು ಹೇಳುವಂಥದ್ದು ಮೊನ್ನೆ ಸಂಸ್ಥೆಯಲ್ಲಿ ಬಂತು, ಹಿಂದೂಗಳ ಗಾಡಿ, ಅದು ಕೂಡ ಸ್ಟೇಷನ್ಲೇ ಇದೆ. ನಮ್ಗೆ ಯಾರಿಗೂ ಕೂಡ ಎಕ್ಸ್ಕ್ಯೂಸ್ ಇಲ್ಲ. ಯಾರೆಲ್ಲ ಕಾನೂನು ವಿರುದ್ಧವಾಗಿ ಅಕ್ರಮ ಕಸಾಯಿಖಾನೆಗೆ ಗಾಡಿಗಳು ಸಾಗಿಸಿದರೆ, ಅಕ್ರಮ ಕಸಾಯಿಖಾನೆ ನಡೆಸ್ಕೊಂಡು ಹೋಗ್ತಿದ್ದಾರೆ, ಅವ್ರ ಮೇಲೆ, ಅದು ಹಿಂದೂಗಳಾಗಲಿ ಯಾ ಬೇರೆ ಯಾವುದೇ ಧರ್ಮದವರಾಗಿರಲಿ.
ಅವತ್ತು ಕೊಟ್ಟಿಗೆಹಾರ ಕೂಡ ಬಂದಿದ್ದು ಕೂಡ
ಹೌದು
ಈಗ
ಹಿಂದೂಗಳಿದ್ರು.
ಹೌದು, ಅಲ್ಲಿ ಕೂಡ ಅಲ್ಲಿ ಕೂಡ ನಮಗೆ ಒಂದು ಮತ್ತೊಂದು ಸಮಸ್ಯೆ ಏನಂತ ಹೇಳಿದ್ರೆ, ಬಜರಂಗ ದಳದ ಹೆಸರನ್ನು ಹೇಳ್ಕೊಂಡು ಕೆಲವು ಕಾರ್ಯಕರ್ತರು ಅಲ್ಲಿ ಕೂಡ ಮೂಡಿಗೆರೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರೇ ಅಲ್ಲ ಅವರು, ಶಾಲ ಹಾಕೊಂಡು ಇಲ್ಲಿ ಸೂರ್ಯದಲ್ಲಿ ಒಬ್ರು ಇದ್ರು, ಇಲ್ಲಿಂದ ಇಲ್ಲಿ ತನಕ ನಾಮ ಹಾಕ್ತಿದ್ರು ಅವರು.
ಶಾಲು ಹಾಕೊಂಡೆಲ್ಲ
ಹ್ಮ್
ನಡೆಸು ಕೆಲಸ ಮಾಡೋದು ಅಂತ ಹೇಳಿದ್ರೆ ಅಕ್ರಮವಾಗಿ
ಅದೇ ಇಂಥದ್ದು ಜಾಸ್ತಿ ಆಗ್ತದೆ, ನಿಮ್ಮ ಗಮನಕ್ಕೆ ಬರ್ತಿದೆ ಇಲ್ವಾ ಅಂತ.
ಖಂಡಿತ ಬರ್ತಾ ಇದೆ. ಅದ್ರ ಬಗ್ಗೆ ಕೂಡ ಅವ್ರಿಗೆ ಎಚ್ಚರಿಕೆಯನ್ನು ಕೊಡುವಂತ ಮಾಡ್ತೀವಿ. ಮತ್ತೆ ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ಮಾಡಿದ್ದೇವೆ ನಾವು, ಅವ್ರ ಮೇಲೆ ಕೂಡ ಸೂರಿಗೆ ಅವರನ್ನು ಕೂಡ ಬಂಧಿಸಬೇಕು ಅಂತ ಹೇಳಿ. ಮತ್ತೆ ಕಾಡಲ್ಲಿ ನಡೆಸೋದು ಅದು ಕೂಡ ನಾವು ಯಾಕಂತ ಹೇಳಿದ್ರೆ ಅದು ಪೊಲೀಸ್, ನಾವು ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡುವಂಥದ್ದು. ಇದು ನಮ್ಮ ಕೊನೆಯ ಎಚ್ಚರಿಕೆ. ಇನ್ನು ನಾವು ಪೊಲೀಸ್ ಇಲಾಖೆಗೆ ಹೇಳಿ ದಾಳಿ ಮಾಡುವಂಥದ್ದಿಲ್ಲ, ಇನ್ನು ನೇರ ನಾವೇ ದಾಳಿ ಮಾಡ್ತೇವೆ. ಏನಾದರೂ ವ್ಯತ್ಯಾಸಗಳಾದರೆ ನೇರ ಪೊಲೀಸ್ ಇಲಾಖೆ ಹೊಣೆ ಅಂತೇಳಿ. ಯಾಕಂದ್ರೆ ನಾವಿಷ್ಟು ತನಕ ಹೇಳಿ ತನಕ ಇವರು ಇಲಾಖೆ ಕೇಳಿಲ್ಲ ಅಂತಾದ್ರೆ, ಮತ್ತೆ ಮೃದು ಇಲಾಖೆಯ ಮೃದು ಧೋರಣೆ ಬಗ್ಗೆ ನಮ್ಮ ಆಕ್ರೋಶ ಇದೆ. ನಾವು ಗೇಟುಗಳಲ್ಲಿ ಚಾರ್ಮಾಡಿಯಲ್ಲಿ ಗೇಟಲ್ಲಿ ಗೇಟಲ್ಲಿ ಹೋಗಿ ಹೇಳಿ ಹೇಳಿದ್ರು ಕೂಡ ಅವರು ಆ ಗಾಡಿ ನಿಲ್ಲಿಸ್ತಾ ಇಲ್ಲ, ಅವರ ಪರ್ಮಿಷನ್ ವೆರಿಫಿಕೇಶನ್ ಮಾಡ್ತಾ ಇಲ್ಲ. ಆದರೆ ನೀವು ಹೇಳಿದಾಗೆ ಪೊಲೀಸ್ ಇಲಾಖೆ ಮೃದು ಧೋರಣೆ ಮತ್ತು ಪೊಲೀಸ್ ಇಲಾಖೆ ಏನು ಅಡ್ಜಸ್ಟ್ಮೆಂಟ್ ಇಂದಾಗಿ ಅಕ್ರಮ ಕಸಾಯಿಖಾನೆಗಳು ಬೆಳ್ತಂಗಡಿಯಲ್ಲಿ ನಡೀತಾ ಇದೆ ಅಂತ ಹೇಳಿ.
ಅಂದ್ರೆ
ನಡೆಯುವಂತ ಆರೋಪ
ಬೆಳಿಗ್ಗೆ ಐದು ಗಂಟೆ.
ಈಗ ಮೊನ್ನೆ ಒಂದ್ಸಲ ಒಂದು ವರ್ಷದ ಹಿಂದೆ ಒಂದು ಅಕ್ರಮವಾಗಿ ಗೋ ಸಾಗಾಟ ಮಾಡಿದಾನೆ, ಇಲ್ಲಿ ಮುಂಡಾಜೆ ಹತ್ರ ಆಕ್ಸಿಡೆಂಟ್ ಆಯಿತು, ಅಲ್ಲಿ ನಿಲ್ಲಿಸಲಿಲ್ಲ. ನಾವು ಚಾರ್ಮಾಡಿ ಗೇಟಲ್ಲಿ ಪ್ರತಿಭಟನೆ ಮಾಡಿ ಒಬ್ರು ಕಾನ್ಸ್ಟೇಬಲ್ ಮತ್ತೆ ಒಬ್ರು ಎ ಎಸ್ ಐ ಸಸ್ಪೆಂಡ್ ಮಾಡುವಂಥ ಸ್ಥಿತಿ ಬಂದಿತ್ತು. ಈಗ ಕೂಡ ಯಾರು ಹೋಮ್ ಗಾರ್ಡ್ ಅನ್ನು ಅದಕ್ಕೆ ಜವಾಬ್ದಾರಲ್ಲ, ಅಲ್ಲಿ ಯಾರು ಅದಕ್ಕೆ ಜವಾಬ್ದಾರಿ ಇರ್ತಾರೆ, ಒಬ್ರು ಎ ಎಸ್ ಐ ಇರಲೇಬೇಕು ಅಂತಿದೆ ಗೇಟಲ್ಲಿ, ಒಬ್ರು ಕಾನ್ಸ್ಟೇಬಲ್ ಇರಲೇಬೇಕು ಅಂತಿದೆ. ಅವರು ಅವರ ಅನುಕೂಲಕ್ಕೆ ಸಲುವಾಗಿ ಹೋಮ್ ಗಾರ್ಡ್ ನಿಲ್ಲಿಸಿ ಹೋದ್ರೆ ನಾವು ಜವಾಬ್ದಾರಲ್ಲ. ಆ ಎ ಎಸ್ ಐ ಯಾರು ಜವಾಬ್ದಾರಿ ಇದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಬೇಕು. ಹೊಣೆ ಹೋಮ್ ಗಾರ್ಡ್ ಮೇಲೆ ಜವಾಬ್ದಾರಿ ಇದು ಕ್ರಮ ತಗೊಳ್ಳೋದಲ್ಲ ಅವರು.
ಅಂದ್ರೆ ಹೋಮ್ ಗಾರ್ಡ್ಗಳ ಲೆವೆಲಲ್ಲಿ ಅದು ಗೊತ್ತೇ ಇರುವುದಿಲ್ಲ ಅವರಿಗೆ, ಡೀಲಿಂಗ್ ಎಲ್ಲ ಅವರಿಗೆ ಗೊತ್ತಿರುವುದಿಲ್ಲ, ಅವರು ಅಟ್ಟಿಸ್ಕೊಂಡು ಹೋಗ್ತಾರೆ.
ಅಲ್ಲ ಅವ್ರಿಗೆ ಅದೇ ಇವರು
ಕೆಲವು ಕಡೆ ಅವರಿಗೆ ಅವರಿಗೆ ಕೂಡ ಅಪಾಯಗಳು ಬಂದಿದ್ದು ಬಂದದ್ದು ಉದಾಹರಣೆಗಳು ಉಂಟು ಚಾರ್ಮಾಡಿ ಘಾಟಲ್ಲಿ.
ಅಲ್ಲ ಅಂತೇಳಿ ಅವರ ಉದ್ದೇಶ ಪೊಲೀಸ್ನವರು ಬರುವ ಸಮಯದಲ್ಲಿ ಅವರು ಆ ಗೇಟಿಂದ ಹೊರಗೆ ಹೋಗಿರ್ತಾರೆ. ನಾವು ಹೇಳುವಂಥದ್ದು ಅದು ಪೂರ್ಣ ಪೊಲೀಸ್ ಇಲಾಖೆ ಅದರಲ್ಲಿ ಶಾಮೀಲಾಗಿದೆ ಅಂತೇಳಿ.
ಈಗ ನೀವು ದಾಳಿ ಮಾಡಿದ್ರೆ ಈಗ ನಿಮ್ಮ ಮೇಲೆ ಆಕ್ಷನ್ ತಗೊಳ್ತಾರೆ ಪೊಲೀಸರು. ಅದಕ್ಕೆ ನೀವೇನು
ಖಂಡಿತವಾಗಿಯೂ ತಗೊಳ್ತಾರೆ ತಗೊಳ್ತಾರೆ. ಮೊನ್ನೆ ಉಜಿರೆಯಲ್ಲಿ ನಡೆದ ಘಟನೆ ಬಗ್ಗೆ ದೀಪೋತ್ಸವ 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 ತಿರುಗಾಡ್ತಿದ್ರು ನಮ್ಮ ಕಾರ್ಯಕರ್ತರು, ಅಲ್ಲಿಂದ ರಾತ್ರಿ ಕರ್ಕೊಂಡು ಹೋಗಿದ್ದಾರೆ. ಯಾವ ನಾವು ಹೇಳಿದೆ ಅವತ್ತು ಕೂಡ, ನೀವು ಒಂದು ವೇಳೆ ಗೇಟಲ್ಲಿ ನಿಲ್ಸಿದ್ರೆ ಇಂಥ ಘಟನೆ ನಡ ಘಟನೆ ನಡೀತಿರ್ಲಿಲ್ಲ. ಅವರು ಇಂಥ ಮೃದು ಧೋರಣೆಯಿಂದಾಗಿ ಇಂಥ ಘಟನೆ ನಡೆದು ನಾವು ಕೇಸ್ ಆಗಿಸ್ಲಿಕ್ಕೆ ನಾವು ತಯಾರಿದ್ದೇವೆ. ಒಂದು ಸಲ ಕೇಸ್ ಆದ್ರೆ ಖಂಡಿತವಾಗಿಯೂ ಮತ್ತೆ ನಾವು ಯಾವ ಕೇಸಿಗೆ ಹೆದರುವುದಿಲ್ಲ.
ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮದೇನು ನಿಲುವು ಅಂತ?
ಅಲ್ಲ, ನಾವು ಹೇಳುವಂಥದ್ದು ಗೋವು ಅಂತ ಅಂತ ಹೇಳುವಂಥದ್ದು. ಈಗ ನಾವು ಎಮ್ಮೆಯನ್ನು ಕಡಿತಾರೆ, ಕೇಳುವುದಿಲ್ಲ, ನಾವು ಮಾತಾಡೋದಿಲ್ಲ ಅದ್ರ ಬಗ್ಗೆ, ನಮ್ಮ ನಾವೇನು ಅದ್ರ ಬಗ್ಗೆ ಆಕ್ಷೇಪ ಮಾಡಲೇ ಇಲ್ಲ, ಕಡ್ ತಿಂತಾರೆ ಅವರು. ಗೋವು ಅಂತ ಹೇಳುವಂಥದ್ದು ಬರೀ ಪ್ರಾಣಿಯ ಕಾರಣಕ್ಕೆ ಸಲುವಾಗಿ, ಹಾಲು ಕೊಡ್ತದೆ ಅನ್ನೋ ಕಾರಣಕ್ಕೆ ಸಲುವಾಗಿ ಮಾತ್ರ ನಾವು ಅದನ್ನ ಕೊಲ್ಬೇಡಿ ಅಂತ ಹೇಳುದಿಲ್ಲ. ನಮಗೆ ಅದು ದೇವರು ಅನ್ನೋ ಕಾರಣಕ್ಕೆ ಸಲುವಾಗಿ ನಮ್ಮ ಭಾವನೆ ಇದೆ. ಕೋಳಿ ಕೋಳಿ ನಾವು ಆರಾಧನೆ ಮಾಡ್ತೇವೆ, ಹಂದಿಯನ್ನು ನಾವು ಇದನ್ನ
ಅದು ನಿಮಗೆ ನಿಮಗೆ ಬಾ ನಿಮಗೆ ಭಾವನೆ ಇಲ್ಲ, ಅವರಿಗೆ ಭಾವನೆ ಅಲ್ಲ.
ನಿಮಗೆ ಭಾವನೆ ಇದೆ, ಅವರಿಗೆ ಭಾವನೆ ಇಲ್ಲ ಅಷ್ಟೇ.
ಇಲ್ಲಿ ಬಹುಸಂಖ್ಯಾತರ ಭಾವನೆಗಳಿಗೆ ಗೌರವ ಕೊಡಬೇಕು. ಆ ಕಾರಣಕ್ಕೆ ಸಲುವಾಗಿ ಆಗ್ರಹ ಮಾಡ್ತಿದ್ದೇವೆ. ನಾವಿಲ್ಲಿ ಅದನ್ನು ಆರಾಧನೆ ಮಾಡ್ತಿದ್ದೇವೆ. ನಮ್ಮ ಭಾವನೆಗಳಿಗೆ ಗೌರವ ಕೊಡದೇ ಇದ್ರೆ ಇಲ್ಲಿ ನಮಗೆ ಶ್ರೀರಾಮ ಆದರ ಆದರ್ಶ ಪುರುಷ ದೇವರು ನಮಗೆ, ಅವರಿಗೆ ದೇವರಲ್ಲ ಅಂತ ಹೇಳಿ ಅವರು ಅವಮಾನ ಮಾಡಿದ್ರೆ ಒಪ್ಲಿಕ್ಕೆ ಸಾಧ್ಯನಾ? ಅದು ಖಂಡಿತವಾಗಿ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಸಲುವಾಗಿ ನಾವು ಹೇಳ್ತಿದ್ದೇವೆ, ನಮ್ಮ ಭಾವನೆಗಳಿಗೆ ಧಕ್ಕೆ ಆದ್ರೆ, ನಮ್ಮ ದೇವರುಗಳಿಗೆ ಧಕ್ಕೆ ಭಾವ
ಈಗ ಕೆಲವೊಂದು ಸಲ ವಿಮರ್ಶೆ ಬೋದಲ್ಲ.
ಅಲ್ಲ ಅಂತ ಹೇಳಿದ್ರೆ, ಕೆಲವು ನಮ್ಮಲ್ಲೇ ನಾವು ಅಂದ್ರೆ ಹಿಂದೂಗಳು ಸುಮಾರು ಪ್ರಾಣಿಗಳನ್ನ ಆರಾಧನೆ ಮಾಡ್ತೇವೆ, ಮತ್ತು ಅದನ್ನ ನಾವು ಈಗ ಉದಾಹರಣೆ ಕೋಳಿಯನ್ನು ದೇವರಿಗೆ ಬಲಿ ಕೊಡ್ತೇವೆ, ಮತ್ತು ಅದನ್ನು ನಾವು ಅದನ್ನು ತಿಂತೇವೆ. ಎಷ್ಟು ಹಿಂದೂಗಳು ತಿಂತಾರೆ ಅಂತ ಸುಮಾರಿದೆ. ಗೋವು ಹಾಗಲ್ಲ. ಗೋವಲ್ಲಿ ಗೋವಲ್ಲಿ ಹದಿಮೂರು ಮೂವತ್ಮೂರು ಕೋಟಿ ದೇವರುಗಳಿದ್ದೇವೆ ಅಂತೇಳಿ ನಂಬ್ತಿದ್ದೇವೆ. ಅದ್ರ ಮತ್ತೆ ಅದರಲ್ಲಿ ಅದ್ರಲ್ಲಿ ನಮಗೆ ಆರೋಗ್ಯಕರ ಒಂದು ಹಾಲು ಸಿಗ್ತದೆ. ಮತ್ತು ನಮ್ಮನ್ನ ನಾವು ಅದನ್ನ ಗೋ ಮಾತೆ ಅಂತ ಹೇಳಿ ನಂಬ್ತೇವೆ. ಆ ಕಾರಣಕ್ಕೆ ಸಲ ನಾವು ಅದನ್ನ ಕೊಲ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ.
ಅದು ನೀವು ಕೊಂಡು
ಮತ್ತೆ ದಶ ದಶಾವತಾರದಲ್ಲಿ ಮತ್ಸ್ಯಾವತಾರ ಮೀನಿಗೆ ಇದೆ, ವರಹ ಅವತಾರ ಇದೆ, ಅದೆಲ್ಲ ದೇವರಲ್ವಾ ಅಂತ.
ಹೌದು ಹೌದು, ನಾವು ಅದೇ ಅಂತ ಹೇಳಿದ್ರೆ ನಾವು ಅದು ನಾವು ನಾವು ಅದನ್ನ ನಾವು ಅದನ್ನ ಬಲಿ ಕೊಡ್ತೇವೆ ಅಂತೇಳಿ ನಾವು ಅದನ್ನ ಆರಾಧನೆ ಮಾಡಿದ್ರು ಕೂಡ ದೇವರಿಗೆ ಅದನ್ನ ಬಲಿ ಕೊಡ್ತೇವೆ ನಾವು. ಇದನ್ನ ಹಾಗಲ್ಲ, ಗೋವನ್ನು ನಾವೆಲ್ಲೂ ಕೂಡ ಬಲಿ ಕೊಡೋದಿಲ್ಲ ಅಂತೇಳಿ.
ಈಗ ನೀವೀಗ ಆರಾಧನೆ ಮಾಡುವವರು ನೀವು ಕಸಾಯಿಖಾನೆಗೆ ಯಾಕೆ ಮಾರ್ತೀರಿ ಅಂತ? ನೀವು ಆರಾಧನೆ ಮಾಡುವವರು ಮನೆಯಲ್ಲಿ ನೀವು ಫಸ್ಟಿಗೆ ಜಾಗೃತಿ ಮಾಡಬೇಕಲ್ಲ, ಜಾಗೃತಿ ಮಾಡಿ ಅದನ್ನು ಮನೆಯಲ್ಲಿ ನೀವು ಅದನ್ನು ತೂ ಏನಾದ್ರು ಅಂದ್ರೆ.
ಅಲ್ಲ, ನಾವು ಈಗ ನಾವು ಈಗ ಸಮಾಜದಲ್ಲಿ ಹಿಂದೆ ಇತ್ತು ನಾವು ಸಾಕ್ಲಿಕ್ಕೆ ಆಗ್ದಿಲ್ಲ ಅಂತ ಕೊಡುವಂಥದ್ದು, ಈಗಂತೂ ತುಂಬಾ ಕಡಿಮೆ ಆಗಿದೆ, ಬಾರಿ ಇಲ್ವೇ ಇಲ್ಲ ಅಂತ ಹೇಳ್ಬೋದು.
ಇಲ್ಲ, ಎಷ್ಟೋ ಕಡೆ ಈಗ ನಮ್ಮ ಸುತ್ತಮುತ್ತ ಕಡೆ ಎಲ್ಲ ಎಲ್ಲ ಕಡೆ ನಮ್ಮ ಕೂಡ ಕಡೆ.
ಒಂದು ನಿಮಿಷ, ನಾವು ನಾವು ಅವ್ರು ಕೊಡುವುದಿಲ್ಲ ಅಂತ ಹೇಳ್ಬೋದು. ಆ ರೀತಿ ತನಕ ಇದೆ ಅದು. ನಮ್ಮ ಅಂತ ಹೇಳಿದ್ರೆ ಗೋವುಗಳನ್ನು ನಾವು ಕಸಾಯಿಖಾನೆಗೆ ಕೊಡುವುದಿಲ್ಲ ಅಂತ. ಆದ್ರೆ ಈಗ ಎಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ, ಹಿಂದೊಂದು ಏಳೆಂಟು ವರ್ಷದ ಹಿಂದೆ ನೀರಚುಲುಮೆ ಹತ್ರ ಒಂದು ಜೈನರ ಮನೆಯಿಂದ ತಲವಾರು ತೋರಿಸಿ ಗೋವುಗಳನ್ನು ಕದ್ಕೊಂಡು ಹೋದ್ರು. ಯಾವಾಗ ಅವ್ರಿಗೆ ಸುಲಭದಲ್ಲಿ ಗೋವುಗಳು ಸಿಗ್ತಿಲ್ವೋ ಇಂಥದ್ದು ಪ್ರಾರಂಭ ಆಯಿತು. ಈಗ ದನಗಳನ್ನು ಬಿಟ್ಟು ಸಾಕುವಂಥದ್ದು ಎಲ್ಲೂ ಇಲ್ಲ, ಬಿಟ್ಟು ಸಾಕುವಂಥ ದನಗಳೆಲ್ಲ ಖಾಲಿ ಮಾಡಿದ್ರು. ಈಗ ಹೊರೆ ಕಟ್ಟಿದಲ್ಲಿ ಕದ್ದು ತಗೊಂಡು ಬರ್ತಾ ಇದ್ದಾರೆ. ಮತ್ತು ಸಾಕಲಿಕ್ಕೆ ಅಂತೇಳಿ ತಗೊಂಡು ಬಂದು ಕಸಾಯಿಖಾನೆ ಕೊಡುವವರು, ಅದು ಯಾವುದೇ ಧರ್ಮದವರಾಗಿರ್ಬೋದು. ಇಂಥ ರೀತಿ ಯಾವಾಗ ನಮ್ಮ ನಮ್ಮವರು ಸಾಕುವವರು ಈಗ ಕಸಾಯಿಖಾನೆಗೆ ಅಂತೇಳಿ ನೇರ ಕೊಡ್ತಾ ಇಲ್ಲ, ಕೊಲ್ಲಿಕ್ಕೆ ಅಂತೇಳಿ ನೇರ ಕೊಡ್ತಾ ಇಲ್ಲ. ಆದರೆ ಯಾರೋ ಬ್ರೋಕರ್ ಅದನ್ನು ಸಾಕ್ಲಿಕ್ಕೆ ಅಂತೇಳಿ ತಗೊಂಡು ಬಂದು ಕಸಾಯಿಖಾನೆಗೆ ಕೊಡ್ತಾ ಇದ್ದಾನೆ. ನಾವು ಅದಕ್ಕೆ ಆ ಕಾರಣಕ್ಕೆ ಸಲುವಾಗಿ ಸರ್ಕಾರ ಕೂಡ ಒತ್ತಾಯ ಮಾಡಿರುವಂಥದ್ದು, ಹಿಂದಿನ ಸರ್ಕಾರ ಇರಬೇಕು ನೋಡಿ ಈಗ ಕೂಡ ಒತ್ತಾಯ ಮಾಡ್ತಿರುವಂಥದ್ದು, ಜಿಲ್ಲೆಗೊಂದು ದೊಡ್ಡ ಗೋಶಾಲೆಗಳು ಯಾರಿಗೂ ರೈತರಿಗೆ ಸಾಕ್ಲಿಕ್ಕೆ ಆಗುದಿಲ್ಲ, ಅದನ್ನು ಕೊನೆಗೆ ಗೋಶಾಲೆಗಳು ಸಾಕಬೇಕು ಅಂತ ಹೇಳಿ ಕಾರಣಕ್ಕೆ ಸಲುವಾಗಿ ನಾವು ಗೋಶಗಳು ಗೋಶಾಲೆಗಳು ಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ ಮಾಡಿರುವಂಥದ್ದು.